ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಭಾರ್ಗವಿ ಅವಳಷ್ಟಕ್ಕೆ ಅವಳು ಇರ್ತಾಳೆ. ಇನ್ನು ಅಲ್ಲಿಗೆ ನಿರ್ಮಲಾ ಮತ್ತು ಸಾಕ್ಷಿ ಬರ್ತಾಳೆ. ಸಾಕ್ಷಿ ಬಂದು ಹೇಳ್ತಾಳೆ, ಏಯ್ ಮೊದಲು ನಮ್ಗೆರಡು ಕಾಫಿ ಮಾಡ್ಕೊಂಬಾ ಅಂತ ಹೇಳ್ತಾಳೆ. ಆಗ ಭಾರ್ಗವಿ ಅವಳ ಹತ್ರ ಬಂದು ನಿಂತ್ಕೊಂಡು ಅವಳನ್ನೇ ಗುರಾಯಿಸ್ತಾಳೆ. ಆಮೇಲೆ ಹೇಳ್ತಾಳೆ, ಆಯಿತು ಮಾಡ್ಕೊಂಡು ಬರ್ತೇನೆ ಅಂತ ಹೇಳ್ತಾಳೆ. ಇನ್ನು ಭಾರ್ಗವಿ ಕಾಫಿ ಮಾಡ್ಲಿಕ್ಕಂತ ಹೋಗ್ತಾಳೆ. ಇನ್ನು ಸಾಕ್ಷಿ ಹೇಳ್ತಾಳೆ, ಅಕ್ಕ ಏನಾಗಿದೆ ಅಕ್ಕ ಇವಳಿಗೆ, ನಂಗಂತೂ ನಂಬೋಕೆ ಆಗ್ತಿಲ್ಲ. ಅಲ್ಲ ಏನೂ ಮಾತಾಡದೆ ಕಾಫಿ ಮಾಡೋಕೆ ಹೋದ್ಲಲ್ಲ, ಯಪ್ಪ ಎಷ್ಟು ಬದಲಾವಣೆ ಅಕ್ಕ ಇವಳು. ಆಗ್ಬೋದು ಆಗ್ಬೋದು, ಹೀಗೇನೆ ಇರಲಿ, ಇವಳನ್ನ ಇನ್ನೂ ಇದೇ ರೀತಿ ಕೆಲಸ ಮಾಡಿಸೋಣ, ಸರಿ ಇವಳ ಕೈಲಿ ಸೇವೆ ಮಾಡಿಸೋಣ ಅಂತ ಹೇಳ್ತಾ ಇರ್ತಾಳೆ. ಇನ್ನು ಈ ಕಡೆ ಭಾರ್ಗವಿ ತಂದೆ ವಾಚ್ಮನ್ ಕೆಲಸಕ್ಕೆ ರೆಡಿ ಆಗ್ತಾ ಇರ್ತಾನೆ. ರೆಡಿಯಾಗಿ ಹೊರಡ್ಲಿಕ್ಕಂತ ಹೋಗ್ತಾನೆ. ಆವಾಗ ಪೂರ್ಣಿ ಹೇಳ್ತಾಳೆ, ರೀ ಯಾಕ್ರಿ ಈ ರೀತಿ ಮಾಡ್ತಿದ್ದೀರಾ, ನೀವು ಯಾಕೆ ಕೆಲ್ಸಕ್ಕೆ ಹೋಗಬೇಕು, ಅದು ಈ ಏಜಲ್ಲಿ ಕೆಲ್ಸಕ್ಕೆ ಹೋಗ್ಬೇಕಲ್ವಾ, ಯಾಕ್ರಿ ರಟ್ಟೆ ಬಲ ಇರುವಾಗ ಕೆಲ್ಸಕ್ಕೆ ಹೋಗ್ಬೇಕು, ಆದರೆ ಇವಾಗ ನೀವು ರೆಸ್ಟ್ ಮಾಡೋ ಟೈಮ್, ಆ ಟೈಮಲ್ಲಿ ನೀವು ಕೆಲ್ಸಕ್ಕೆ ಹೋಗ್ತಿದ್ದೀರಲ್ವಾ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಭಾರ್ಗವಿ ತಂದೆ ಹೇಳ್ತಾರೆ, ನೋಡು ಪೂರ್ಣಿ, ಯಾವ ಟೈಮಲ್ಲಾದರೆ ಏನು, ನಮಗೆ ಅಗತ್ಯ ಬಿದ್ದಾಗ ನಾವು ಕೆಲ್ಸಕ್ಕೆ ಹೋಗಲೇಬೇಕಲ್ವಾ, ನೋಡು ನಾನೆಲ್ಲ ರೆಡಿ ಆಗಿದ್ದೇನೆ, ಇನ್ನೇನು ಕೆಲ್ಸಕ್ಕೆ ಹೋಗ್ಬೇಕು ಅಷ್ಟೇ ಅಲ್ವಾ, ನೀನು ಹೋಗಿ ಟಿಫಿನ್ ತಗೊಂಬಾ ಅಂತ ಹೇಳ್ತಾರೆ. ಆಗ ಅಲ್ಲಿಗೆ ಅವನಿಗೆ ಸಾಲ ಕೊಟ್ಟ ವ್ಯಕ್ತಿ ಬರ್ತಾರೆ, ಸೋಮಣ್ಣ. ಅವ್ರು ಬಂದು ಹೇಳ್ತಾರೆ, ಏನು ಓ ಕೆಲ್ಸಕ್ಕೆ ಹೊರಟಿದ್ದೀರಾ? ಆಗ ಮನೆಯವ್ರ ಪಕ್ಕದವರೆಲ್ಲ ನೋಡ್ತಾ ಇರ್ತಾರೆ ಅವರನ್ನ. ಅವ್ನು ತುಂಬ ಗಟ್ಟಿಯಾಗಿ ಮಾತಾಡ್ತಿರ್ತಾನೆ. ಅಲ್ಲ ನಿಮ್ಮ ಕೆಲ್ಸಕ್ಕೆ ಹೋಗೋಕ್ಕೂ ಗೊತ್ತಿದ್ಯಾ, ನಾನು ಅಂದ್ಕೊಂಡೆ ಬೇರೆಯವ್ರು ತಂದು ಹಾಕಿದ್ರಲ್ಲಿ ತಿನ್ಕೊಂಡು ಊಟ ಮಾಡ್ಕೊಂಡು ಇರ್ತೀರಾ ಅಂತ ಅಂದ್ಕೊಂಡೆ, ಆದರೆ ನೀವೀಗ ಕೆಲ್ಸಕ್ಕೆ ಹೋಗ್ತಿದ್ದೀರಾ ಅಂತ ಹೇಳ್ಕೊಂಡು ತುಂಬ ಹೀಯಾಳಿಸಿ ಮಾತಾಡ್ತಾನೆ. ಆವಾಗ ಭಾರ್ಗವಿ ತಂದೆ ಹೇಳ್ತಾರೆ, ಸೋಮಣ್ಣ ಅದು ನಿಮ್ಮ ಹಣ ಕೊಡ್ತೇವೆ ಸೋಮಣ್ಣ ಅಂತ ಹೇಳ್ತಾರೆ. ಆಗ ಸೋಮಣ್ಣ ಹೇಳ್ತಾರೆ, ಯಾವಾಗಪ್ಪ ಕೊಡ್ತೀಯಾ, ಹಣ ತಗೊಂಡು ಇಷ್ಟು ತಿಂಗಳಾಯಿತು, ಇನ್ನೂ ಬಡ್ಡಿ ಕೂಡ ಕೊಡಲಿಲ್ಲ, ಅಂಥದ್ರಲ್ಲಿ ಹಣ ಕೊಡ್ತೇನೆ ಅಂತ ಹೇಳ್ತಿದ್ಯಾ, ಏನಪ್ಪ ನಿಂದು ಅಂತ ಹೇಳಿ ಸರಿಯಾಗಿ ಬೈದು ಅವನ ಕುತ್ತಿಗೆ ಪಟ್ಟಿಗೆ ಕೈ ಹಾಕ್ತಾನೆ. ಆವಾಗ ಅಲ್ಲಿಗೆ ಅರ್ಜುನ್ ಬರ್ತಾನೆ. ಅರ್ಜುನ್ ಬಂದು ಅರ್ಜುನ್ಗೆ ತುಂಬಾನೇ ಶಾಕ್ ಆಗುತ್ತೆ. ಆವಾಗ ಅರ್ಜುನ್ ಹೇಳ್ತಾನೆ, ಬಿಡ್ರಿ ಅವರನ್ನ ಅಂತ ಹೇಳ್ತಾನೆ. ಆಗ ಭಾರ್ಗವಿ ತಂದೆ ಹೇಳ್ತಾರೆ, ನೋಡಿ ಸೋಮಣ್ಣ ನಾನು ನಿಮ್ಗೆ ಹಣ ಕೊಡ್ತೇನೆ ಅಂತ ಹೇಳ್ತಾರೆ. ಆವಾಗ ಅರ್ಜುನ್ ಹೇಳ್ತಾರೆ, ಏನ್ರಿ ಏನು ಮಾಡ್ತಿದ್ದೀರಾ, ಅವ್ರಿಗೆ ಯಾಕೆ ಕೈ ಮಾಡ್ತಿದ್ದೀರಾ, ಅವ್ರು ಏನು ಮಾಡಿದ್ದಾರೆ ಅಂತ ಕೈ ಮಾಡ್ತಿದ್ದೀರಾ ಅವ್ರ ಮೇಲೆ ಅಂತ ಹೇಳ್ತಾನೆ. ಆವಾಗ ಸೋಮಣ್ಣ ಹೇಳ್ತಾನೆ, ನೀನ್ ಯಾರಪ್ಪ, ನೋಡು ಇವ್ರು ನನ್ನ ಹತ್ರ ಹಣ ತಗೊಳ್ಳಿದ್ದಾರೆ, ತಗೊಂಡು ಎಷ್ಟು ತಿಂಗಳಾಯ್ತು ಗೊತ್ತಾ ನಿಂಗೆ, ಆದ್ರೆ 1 ರೂಪಾಯಿನೂ ವಾಪಸ್ ಕೊಟ್ಟಿಲ್ಲ, ಅದಕ್ಕೆ ನನ್ನ ಹಣ ನಂಗೆ ಬೇಕಷ್ಟೇ, ಅದಕ್ಕೆ ವಸೂಲಿ ಮಾಡ್ಲಿಕ್ಕೆ ಬಂದಿದ್ದೇನೆ ಅಂತ ಹೇಳ್ತಾರೆ. ಆಗ ಅರ್ಜುನ್ ಹೇಳ್ತಾರೆ, ಅಲ್ಲ ರೀ ಅವರ ಏಜ್ ನೋಡಿ ಆದ್ರೂ ಮರ್ಯಾದೆ ಕೊಡ್ಬೇಕಲ್ವ, ಈ ರೀತಿ ಎಲ್ಲ ಮಾಡ್ತೀರಲ್ಲ ನಿಮ್ಗೆ ನಾಚಿಕೆ ಆಗೋದಿಲ್ವಾ ಅಂತ ಹೇಳ್ತಾರೆ. ಆವಾಗ ಸೋಮಣ್ಣ ಹೇಳ್ತಾರೆ, ಹೌದಾ, ಹಾಗಾದ್ರೆ ಅವನ ಹಣ ನೀನ್ ಕೊಡ್ತೀಯ, ಹಾಗಾದ್ರೆ ಕೊಡು ಅಂತ ಹೇಳ್ತಾರೆ. ಆಗ ಅರ್ಜುನ್ 10,000 ತೆಗೆದು ಕೊಡ್ತಾನೆ.
ಆಗ ಸೋಮಣ್ಣ ಹೇಳ್ತಾನೆ, ಏನ್ರಿ ಇದು ಬ್ಯಾಂಕನ್ನೇ ನಿಮ್ಮ ಹತ್ರ ಇಟ್ಕೊಂಡು ನನ್ನ ಹತ್ರ ಹಣ ಕೇಳಿದಿರಲ್ವಾ ಅಂತ ಹೇಳ್ತಾರೆ. ಆಗ ಭಾರ್ಗವಿ ತಂದೆ ಹೇಳ್ತಾರೆ, ನೋಡಿ ಆ ಹಣ ಅವರಿಗೆ ವಾಪಸ್ ಕೊಟ್ಬಿಡಿ ಅಂತ ಹೇಳ್ಕೊಂಡು ಅವರ ಕೈಲಿದ್ದ ಹಣ ತೆಗೆದು ಅರ್ಜುನಿಗೆ ಕೊಡ್ತಾರೆ. ಕೊಟ್ಟು ಪೂರ್ಣಿ ಹತ್ರ ಹೇಳ್ತಾರೆ, ನಾನು ಹಣ ಇಟ್ಟಿದ್ನಲ್ಲ ಅದು ಕೊಡು ಅಂತ ಹೇಳ್ತಾರೆ. ಇನ್ನು ಸ್ವಲ್ಪ ಹಣನ ತಂದು ಕೊಡ್ತಾರೆ ಸೋಮಣ್ಣಂಗೆ. ಆಗ ಸೋಮಣ್ಣ ಹೇಳ್ತಾರೆ, ಏನಾಗಿದೆ ನಿಮ್ಗೆ? ಅಲ್ಲ ಪೂರ್ತಿ ಹಣ ಅವ್ರು ಕೊಟ್ಟಿದ್ರಲ್ಲ, ನೀವು ನೋಡಿದ್ರೆ ಬಡ್ಡಿ ಹಣ ಮಾತ್ರ ಕೊಟ್ಟಿದ್ದೆ, ಏನಾಗಿದೆ ನಿಮ್ಗೆ? ಏನ್ ಮೂರ್ಖತನ ಕೆಲಸ ಮಾಡ್ತಿದ್ದೀರಾ ನೀವು ಅಂತ ಹೇಳ್ತಾರೆ. ಆಗ ಭಾರ್ಗವಿ ತಂದೆ ಹೇಳ್ತಾರೆ, ನೋಡಿ ಆ ಹಣ ಕೊಟ್ಟವ್ರು ಯಾರಂತಾರೆ ನಮ್ಗೆ ಗೊತ್ತಿಲ್ಲ, ಅವರಿಂದೆಲ್ಲ ಹಣ ತಗೊಳ್ಬೇಡಿ, ನಮ್ಮ ಕೈಲಿ ಎಷ್ಟಾಗುತ್ತೆ ನಾವು ಕೊಡ್ತೇವೆ ಅಂತ ಹೇಳ್ತಾರೆ. ಆವಾಗ ಸೋಮಣ್ಣ ಹೇಳ್ತಾರೆ, ಇಷ್ಟೆಲ್ಲ ಬಡತನ ಇದ್ರು ಇಷ್ಟೆಲ್ಲ ಆದ್ರೂ ದಿಮಾಕಿಗೇನು ಕಮ್ಮಿ ಇಲ್ಲ ಅಂತ ಹೇಳಿ ಸರಿಯಾಗಿ ಬೈದು ಅಲ್ಲಿಂದ ಹೋಗ್ತಾರೆ. ಇನ್ನಿಲ್ಲಿ ಅರ್ಜುನ್ಗೆ ತುಂಬಾನೇ ಬೇಜಾರಾಗ್ತದೆ. ಇನ್ನು ಈ ಕಡೆ ಭಾರ್ಗವಿ ಕಾಫಿ ಮಾಡ್ಕೊಂಡು ಬಂದು ಕೊಡ್ತಾಳೆ. ಕೊಟ್ಟಾಗ ಸಾಕ್ಷಿ ಹೇಳ್ತಾಳೆ, ನೋಡು ಇದೇ ರೀತಿ ನಿನ್ ಕೆಲಸ ಮಾಡ್ತಾನೇ ಇರಬೇಕು, ಇಲ್ಲಾಂದ್ರೆ ನಾನು ಏನ್ ಮಾಡ್ತೇನೆ ಗೊತ್ತಾ, ಕಣ್ ತೆಗೆದು ಗುಲಾಬ್ ಜಾಮೂನ್ ಮಾಡಿ ತಿಂದ್ಬಿಡ್ತೇನೆ, ನಾಲಿಗೆ ತೆಗೆದು ಕಟ್ ಮಾಡಿ ನಾಯಿಗೆ ಹಾಕ್ಬಿಡ್ತೇನೆ. ನನ್ನ ಬಗ್ಗೆ ನಿಂಗೆ ಗೊತ್ತಿದೆ ಅಲ್ವಾ ಭಾರ್ಗವಿ, ನಾನು ಏನು ಹೇಳ್ತೇನೋ ಅದನ್ನೇ ನೀನು ಮಾಡಬೇಕು. ಏನಾದರೂ ಜಾಸ್ತಿ ಏನಾದರೂ ಮಾತಾಡದೆ ಕೈ ಕಾಲು ಮುರಿದು ಹಾಕ್ತೇನೆ. ಅಷ್ಟೇ ಅಲ್ಲ, ಕೈ ಕಾಲು ಮುರಿದು ಹಾಕಿದ ಮೇಲೂ ನೀನು ನನಗೆ ಕೆಲಸ ಮಾಡಿ ಕೊಡಬೇಕು, ನನ್ನ ಸೇವೆ ಮಾಡಬೇಕು, ಗೊತ್ತಾಯ್ತಲ್ವಾ? ನೋಡು ಕಾಫಿ ಮಾಡ್ಕೊಂಡು ಬಂದಿದ್ಯಲ್ವಾ, ಹೋಗು, ಇನ್ನು ಬೇರೆ ಕೆಲಸ ಇದೆ ಅದನ್ನು ಮಾಡ್ಕೋ ಅಂತ ಹೇಳಿ ಅವಳಿಗೆ ದಬಾಯಿಸ್ತಾಳೆ. ಇನ್ನು ನಿರ್ಮಲ ಮತ್ತು ಸಾಕ್ಷಿ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ ಅವಳಿಗೆ ನೋವು ಮಾಡಿದ್ದನ್ನ, ಅವಳಿಗೆ ದಬಾಯಿಸಿರೋದನ್ನ. ಇನ್ನು ಸಾಕ್ಷಿ ನಿರ್ಮಲ ಇಬ್ರು ಕಾಫಿ ಕುಡಿತಾರೆ. ಆವಾಗ ಕಾಫಿ ತುಂಬಾನೇ ಉಪ್ಪಾಗಿರುತ್ತೆ. ಆಗ ಸಾಕ್ಷಿ ಹೇಳ್ತಾಳೆ, ಏ ಭಾರ್ಗವಿ ಏನೇ ಇದು ಕಾಫಿಗೆ ಉಪ್ಪು ಹಾಕಿದ್ಯಲ್ವಾ ಅಂತ ಹೇಳ್ತಾಳೆ. ಆಗ ನಿರ್ಮಲ ಹೇಳ್ತಾಳೆ, ಭಾರ್ಗವಿ ನಿಂಗೆ ಯಾವುದು ಉಪ್ಪು ಯಾವುದು ಸಕ್ಕರೆ ಅಂತ ಗೊತ್ತಾಗಲ್ವಾ, ಯಾಕೆ ಈ ರೀತಿ ಮಾಡಿದ್ಯಾ ಅಂತ ಹೇಳ್ತಾಳೆ. ಆವಾಗ ಭಾರ್ಗವಿ ಹೇಳ್ತಾಳೆ, ನಂಗೆ ಯಾವ್ದು ಸಕ್ಕರೆ ಯಾವ್ದು ಉಪ್ಪು ಅಂತ ಕರೆಕ್ಟಾಗಿ ಗೊತ್ತಾಗುತ್ತೆ, ಆದ್ರೆ ಉಪ್ಪು ಯಾಕೆ ಹಾಕಿದೆ ಅಂತ ಗೊತ್ತಾ, ನಿಮ್ಗೆ ರೋಷ ಸ್ವಲ್ಪ ಆದ್ರೂ ಬರ್ಲಿ ಅಂತ ಹೇಳ್ತಾಳೆ. ಆವಾಗ ಸಾಕ್ಷಿ ಹೇಳ್ತಾಳೆ, ಅಂದ್ರೆ ನಮ್ಗೇನು ರೋಷ ಇಲ್ವಾ ಅಂತ ಹೇಳ್ತಾಳೆ. ಆಗ ಭಾರ್ಗವಿ ಹೇಳ್ತಾಳೆ, ನಿಮ್ಗೆ ಅದು ರೋಷ ಅಲ್ಲ, ಬರೀ ಮೈ ತುಂಬ ಕೊಬ್ಬು ಅಷ್ಟೇ ಅಂತ ಹೇಳ್ತಾಳೆ. ಆಗ ಸಾಕ್ಷಿ ಹೇಳ್ತಾಳೆ, ಎಷ್ಟೇ ಕೊಬ್ಬು ನಿಂಗೆ ಅಂತ ಹೇಳ್ತಾಳೆ. ಆಗ ಭಾರ್ಗವಿ ಹೇಳ್ತಾಳೆ, ನಿಮ್ಗೆಷ್ಟು ಕೊಬ್ಬು ಅದನ್ನು ನೋಡ್ಕೊಳ್ಳಿ, ನೋಡಿ ಇನ್ನೇನಾದ್ರೂ ನೀವು ಈ ರೀತಿ ಮಾತಾಡಿದ್ರೆ ನಾನು ಏನ್ ಮಾಡ್ತೇನೆ ಅಂತ ನಿಮ್ಗೆ ಚೆನ್ನಾಗಿ ಗೊತ್ತಿದೆ ಅಲ್ವಾ, ನೋಡಿ ಇನ್ನು ನನ್ನ ಹತ್ರ ತಗ್ಗಿ ಬಗ್ಗಿ ಮಾತಾಡಿ, ಇಲ್ಲ ಅಂದ್ರೆ ಇವಾಗ ಕಾಫಿಗೆ ಉಪ್ಪು ಹಾಕಿದ್ದೇನೆ, ನಾಳೆ ಟೀಗೆ ಖಾರ ಹಾಕ್ತೇನೆ, ಬೇವಿನ ಸೊಪ್ಪಲ್ಲಿ ಪಾಯಸ ಮಾಡಿ ಕೊಡ್ತೇನೆ, ನೋಡಿ ಏನಾದ್ರೂ ನನ್ನ ತಂಟೆಗೆ ಬಂದ್ರೆ ಈ ಭಾರ್ಗವಿ ಸುಮ್ಮನೆ ಇರೋಳೆ ಅಲ್ಲ, ಅದನ್ನ ನೆನಪಿಟ್ಕೊಳ್ಳಿ ಇಬ್ರು ಅಂತ ಹೇಳ್ತಾರೆ. ಆಗ ಸಾಕ್ಷಿ, ಏನೇ ಮಾತಾಡ್ತಿದ್ಯಾ ನಮ್ಮೆದ್ರಿಗೆ ನೀನು ಅಂತ ಹೇಳಿ ಅವಳ ಮೇಲೆ ಕೈ ಮಾಡ್ಲಿಕ್ಕೆ ಬರ್ತಾಳೆ. ಆಗ ಭಾರ್ಗವಿ ಅವಳ ಕೈಯನ್ನ ತಿರ್ಗಿಸಿ ಹಿಡಿದು ಹೇಳ್ತಾಳೆ, ಏನೇ ಅಂದ್ಕೊಂಡಿದ್ಯಾ, ಇಷ್ಟು ದಿನ ಭಾರ್ಗವಿ ಗ್ರಹಣ ಹಿಡ್ದಿದ್ಲು ಕಣೆ, ಅದಕ್ಕೆ ಅವಳು ಆ ರೀತಿ ಇದ್ಲು, ಇನ್ಮೇಲೆ ಈ ಭಾರ್ಗವಿ LLB ಯಾರಂತ ತೋರಿಸ್ತಾಳೆ.
ಅಲ್ಲ, ನೀನು ನನ್ನ ಹತ್ರ ಏನೇ ಈ ರೀತಿ ಮಾತಾಡೋದು? ನೀನು ಹೇಳ್ದಾಗೆ ಕೇಳ್ಕೊಂಡಿರೋಕೆ ನಾನೇನು ನೀನಂತ ಅಂದ್ಕೊಂಡಿದ್ಯಾ ಅಥವಾ ನಾನೇ ನಿಮ್ಮನೆ ಕೆಲಸದವಳಂತ ಅಂದ್ಕೊಂಡಿದ್ಯಾ? ನೋಡು, ನನ್ನ ಹತ್ರ ಮಾತಾಡಬೇಕಾದ್ರೆ ತಗ್ಗಿ ಬಗ್ಗಿ ಮಾತಾಡು, ಇಲ್ಲ ಅಂದರೆ ನಾನು ಏನು ಮಾಡ್ತೇನೆ ಅಂತ ನಿಂಗೆ ಚೆನ್ನಾಗಿ ಗೊತ್ತಿದೆಯಲ್ವಾ, ಅದನ್ನೇ ಮಾಡ್ತೇನೆ. ಸರಿಯಾಗಿ ನೆನಪಿಟ್ಕೋ, ಇದೇ ಲಾಸ್ಟ್. ಇನ್ನೇನಾದರೂ ನನ್ನ ಹತ್ರ ನೀನು ಮಾತಾಡಬೇಕಾದ್ರೆ ಧ್ವನಿ ಏರಿಸಿ ಮಾತಾಡಿದಂತ ಆದರೆ ನಾನು ಏನು ಮಾಡ್ತೇನೋ ಅದನ್ನೇ ಮಾಡ್ತೇನೆ, ನೆನಪಿಟ್ಕೋ ಅಂತ ಹೇಳಿ ಅವಳಿಗೆ ಆವಾಜ್ ಹಾಕಿ ಹೋಗ್ತಾಳೆ. ಇನ್ನು ಸಾಕ್ಷಿ ಮತ್ತು ನಿರ್ಮಲಂಗೆ ತುಂಬ ಭಯ ಆಗ್ತಾ ಇರ್ತದೆ. ಇನ್ನು ನಿರ್ಮಲ ಹೇಳ್ತಾಳೆ, ಹೋಗು ಹೋಗು, ನಾನು JP ಹತ್ರ ಎಲ್ಲ ಹೇಳ್ತೇನೆ ನೋಡು ಅಂತ ಹೇಳ್ತಾಳೆ. ಆಗ ಭಾರ್ಗವಿ ಹೇಳ್ತಾಳೆ, ಅಯ್ಯೋ ಹೇಳಿ, ಅವರದ್ದು ನಂದು ತುಂಬಾನೇ ಇದೆ, ಅವ್ರು ಹೇಳೋಕೆ, ನಾನು ಕೇಳೋಕೆ, ಅವ್ರು ಮಾತಾಡೋಕೆ, ನಾನು ಬುದ್ಧಿ ಕಲ್ಸೋಕೆ ಎಲ್ಲಾನು ಇದೆ, ನೀವೇ ಹೇಳಿ, ಆದಷ್ಟು ಬೇಗ ಎಲ್ಲಾನು ಮುಗಿಸಿ ಬಿಡ್ತೇನೆ ಅಂತ ಹೇಳ್ತಾಳೆ. ಇನ್ನು ಶ್ಯಾಮ್ JP ಆಫೀಸಿಗೆ ಹೋಗ್ತಾನೆ. ಆಫೀಸಿಗೆ ಹೋದಾಗ ಅಲ್ಲಿ ಸಂಧ್ಯನ್ ಫೋಟೋ ಇರ್ತದೆ. ಅದನ್ನು ನೋಡಿ ಶ್ಯಾಮ್ಗೆ ತುಂಬಾನೇ ಶಾಕ್ ಆಗುತ್ತೆ. ಇನ್ನಲ್ಲಿಗೆ ಬೃಂದನು ಬರ್ತಾಳೆ. ಬೃಂದ ನೋಡಿ ಅವಳಿಗೆ ತುಂಬಾನೇ ಶಾಕ್ ಆಗುತ್ತೆ, ಇದ್ಯಾರು ಈ ಫೋಟೋ ಇಲ್ಲಿ ಹಾಕಿದ್ದಂತ ಹೇಳಿ. ಆವಾಗ ಅಲ್ಲೇ ಚೈರಲ್ಲಿ ಭಾರ್ಗವಿ ಕೂತ್ಕೊಂಡಿರ್ತಾಳೆ. ಆಗ ಅವಳು ಹೇಳ್ತಾಳೆ, ನಾನು bhargavillb ಅಂತ ಹೇಳ್ತಾಳೆ. ಆವಾಗ ಬೃಂದ ಹೇಳ್ತಾಳೆ, ಯಾಕೆ ಈ ಫೋಟೋನ ಇಲ್ಲಿ ಹಾಕಿದ್ದೆ, ಇದು ನನ್ನ ಮಾವನ ಆಫೀಸ್ ಕಣೆ, ನೀನ್ ಯಾಕೆ ಈ ಫೋಟೋನ ಇಲ್ಲಿ ಹಾಕಿದ್ಯಾ ಅಂತ ಹೇಳ್ತಾರೆ. ಆಗ ಭಾರ್ಗವಿ ಹೇಳ್ತಾಳೆ, ಓ ನಿನ್ ಮಾವನ ಆಫೀಸಾ, ನಿನ್ ಮಾವನ ಆಫೀಸ್ ಚೈರ್ ಇದೆ ಅಲ್ವಾ, ಆ ಚೈರ್ ಸ್ಟ್ರಾಂಗ್ ಇದೆಯೋ ವೀಕ್ ಇದೆಯೋ ಅಂತ ನೋಡೋಣ ಅಂತ ಬಂದೆ, ಆದ್ರೆ ಏನ್ ಮಾಡ್ಲಿ, ಚೈರ್ ಅಂತೂ ತುಂಬಾನೇ ವೀಕ್ ಇದೆ ಅಂತ ಹೇಳ್ತಾಳೆ. ಆವಾಗ ಬೃಂದ ಹೇಳ್ತಾಳೆ, ಏನೇ ಮಾಡ್ತಿದ್ಯಾ ನೀನ್ ಇಲ್ಲಿ, ಅವಳ ಫೋಟೋ ಇಲ್ಲಿ ಯಾಕೆ ಹಾಕಿದ್ಯಾ, ಏನ್ ಮಾಡ್ಲಿಕ್ಕೆ ಹೊರಟಿದ್ಯಾ ಅಂತ ಹೇಳ್ತಾಳೆ. ಆಗ ಭಾರ್ಗವಿ ಹೇಳ್ತಾಳೆ, ನೀನ್ ಅಂದ್ಕೊಳ್ತಿರೋದು ಕರೆಕ್ಟ್ ಕಣೆ, ನಾನು ಸಂಧ್ಯನ್ ಕೇಸ್ ಓಪನ್ ಮಾಡಿಸ್ತೇನೆ, ನೀವೆಲ್ಲ ಸೇರಿ ಸಂಧ್ಯನ್ ಕೇಸ್ ಬಿಡ್ಬೇಕಂತ ಇಷ್ಟೆಲ್ಲ ಮಾಡಿದ್ರಲ್ಲ, ಅದೆಲ್ಲ ಆಗೋಕೆ ಸಾಧ್ಯನೇ ಇಲ್ಲ, ಸಂಧ್ಯನ್ ಕೇಸ್ ರಿಓಪನ್ ಮಾಡೇ ಮಾಡ್ತೇನೆ, ಇದೇ ಮನೆಯಲ್ಲಿ ಇದ್ಕೊಂಡು ಸಂಧ್ಯನಿಗೆ ನ್ಯಾಯ ಒದಗಿಸ್ತೇನೆ, ಹಾಗೆ ನಾನು ಮಾಡೇ ಮಾಡ್ತೇನೆ, ನೋಡ್ತಾ ಇರು ಅಂತ ಹೇಳ್ತಾಳೆ. ಆವಾಗ ಬೃಂದನಿಗೆ ತುಂಬಾನೇ ಸಿಟ್ಟು ಬರುತ್ತೆ. ಆವಾಗ ಬೃಂದ ಹೇಳ್ತಾಳೆ, ಏನೇ ಮಾತಾಡ್ತಿದ್ಯಾ ನೀನು, ನೋಡ್ ಭಾರ್ಗವಿ, ಈ ರೀತಿ ಎಲ್ಲ ಮಾಡ್ಬೇಡ, ನಾನು ಏನ್ ಮಾಡ್ತೇನೆ ಅಂತ ನಿಂಗೆ ಚೆನ್ನಾಗಿ ಚೆನ್ನಾಗಿ ಗೊತ್ತಿದೆ ಅಲ್ವಾ ನಿಂಗೆ ಅಂತ ಹೇಳ್ತಾಳೆ. ಇನ್ನು ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.